ಬೆಳಗಾವಿ ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಏನೇ ಇದ್ರು ಡಾಮಿನೇಟ್ ಅನ್ನುವಂಥದ್ದು ಮತ್ತೊಮ್ಮೆ ಪ್ರೂವ್ ಆಗಿದೆ ಅನ್ನುವಂಥದ್ದು.
ಮತ್ತೊಮ್ಮೆ ಪ್ರೂವ್ ಆಗಿದೆ.
ಹಂಗೇನಿಲ್ಲ, ಜನ ಪ್ರೂವ್ ಮಾಡಿದಾರೆ. ಏನು ಜಾರಕಿಹೊಳಿ ಬ್ರದರ್ಸ್ ಮಾಡ್ಬೇಕಂತ ಏನಿಲ್ಲ, ಜನನ ಓಟ್ ಹಾಕ್ಯಾರ.
ಯಾಕಂದ್ರ ಪರಿಷತ್ ಗೆದ್ರಿ, ಯಾವ್ದು ಸೋಲ್ ಅನ್ನೋದು ಇದುವರೆಗೆ.
ಅಲ್ಲಿ
ಅಲ್ಲ, ಅದು ಕರೆಕ್ಟ್. ಅದಕ್ಕೆ ಗೆದ್ದಿದ್ವಿ. ಅದು ನಮ್ಮ ಯಾಕೆ ಜಾರಕಿಹೊಳಿ ಅನ್ನೋದು ಓಟ್ ಅದೊಂದು ಫಿಕ್ಸ್ ಇದ್ದೇ ಇದೆ. ಅದು ಎಲ್ಲೇ ಹೋದ್ರು ಜಾರಕಿಹೊಳಿ ಬ್ರ್ಯಾಂಡ್ ಅನ್ನೋ ಓಟು ಎಲ್ಲ ಪಕ್ಷದಲ್ಲಿದ್ದಾರೆ, ಎಲ್ಲ ತಾಲೂಕಲ್ಲಿ ಇದ್ದಾರೆ. ಅವ್ರು ಜಾರಕಿಹೊಳಿ ಅಂತ ಬಂದ್ಮ್ಯಾಗ ಅವ್ರು ಏನು ನೋಡೋಲ್ಲ, ಅವ್ರು ಜಾರಕಿಹೊಳಿ ಓಟ್ ಹಾಕೋದು ಮಾಡ್ತಾರೆ. ಹಂಗೆ ಗೆದ್ದಿದ್ವಿ, ಗೆಲ್ಸಿದ್ವಿ.
ಅಂದ್ರೆ ಜನರ ವಿಶ್ವಾಸ.
ಅಲ್ಲ, ಜಾರಕಿಹೊಳಿ ಬ್ರದರ್ಸ್ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಮುಗಿದೋಯ್ತು. ಸೊ ಚುನಾವಣಾ ತಂತ್ರಗಾರಿಕೆ
ಇಲ್ಲ, ನಾವು ಈ ಸಲ ಗೆಲ್ಲಿಕ್ಕೆ ಮಾತ್ರ ಮಾಡಿದ್ವಿ, ಸೋಲಿಕ್ಕೆ ಏನು ಮಾಡಿಲ್ಲ. ಗೆಲ್ಲಿಕ್ಕೆ ಕಟ್ಟ ತಂತ್ರಕ್ಕೆ ಮಾಡಿ ಸೋಲಿಕ್ಕೆ ನಮ್ಮ ಪಾತ್ರ ಇಲ್ಲ.
ಗೆಲ್ಸೋದು ಸೋಲ್ಸೋದು
ಸೋ ಸೋಲ್ಸೋದ್ರಾಗ ನಮ್ಮ ಪಾತ್ರ ಇಲ್ಲ. ಯಾಕಂದ್ರೆ ಐದು ಲಕ್ಷ ಲಿಂಗಾಯತರದಾರ, ಅದ್ರ ನಮ್ಮ ಮಗ ಆರೋಪ ಹೊರಿಸುವಂಥದ್ದು ಅವಶ್ಯಕತೆನೇ ಇಲ್ಲ.
ಅಲ್ಲ ಅಲ್ಲ ಸರ್, ಗೆಲ್ಲೋದ್ರಲ್ಲಿ
ಐದು ಲಕ್ಷ ಲಿಂಗಾಯತದಾಗ ಅವ್ರು ಸೋತ ಅನ್ಬೇಕ, ಅದಕ್ಕೆ ಉತ್ತರ ಅವರೇ ಹೇಳ್ಬೇಕು, ನಾವು ಹೇಳಲಿಕ್ಕೆ ಆಗಲ್ಲ. ನಮ್ಮ ಪಾತ್ರ ಏನಿಲ್ಲ ಅದ್ರಾಗ. ನಮ್ದೇನಿಲ್ಲ, ಜನ ಗೆಲ್ಸ್ಲಿಕ್ಕೆ ನಮ್ಮ ತಂತ್ರಗಾರಿಕೆ ಶಕ್ತಿಯನ್ನು ನಾವು ಚಿಕ್ಕೋಡಿಯಲ್ಲಿ ಉಪಯೋಗ ಮಾಡಿದ್ವಿ ಹೊರತಾಗಿ. ಯಾಕಂದ್ರೆ ಈ ಗಾಳಿ ಇರೋದು ಬೀಚ್ದಾಗ ಯಾರೇನು ಮಾಡೋಕ್ಕಾಗಲ್ಲ.
ಬಟ್ ಜಾರಕಿಹೊಳಿ ಬ್ರದರ್ಸ್ ವಿರೋಧಿಗಳಿಗೆ ಎಲ್ಲಿ ಶಾಕ್ ಕೊಡ್ಬೇಕು, ಎಲ್ಲಿ ಬಿಸಿ ಮುಟ್ಟಿಸ್ಬೇಕು ಮುಟ್ಟಿಸ್ತಾರೆ ಅನ್ನೋ
ಇಲ್ಲ ಇಲ್ಲ, ನಾವೇನಾದ್ರೂ ಐದು ಲಕ್ಷ ಲಿಂಗಾಯತರ ತಿಳತ್ತಿರಲ್ಲ, ನಮ್ಮ ಮಾತು ಕೇಳ್ತಾರ ಅವ್ರ. ಐದು ಲಕ್ಷ ಮಂದಿ ಅವ್ರು ಸ್ವತಂತ್ರ ನಿರ್ಣಯ ಮಾಡ್ತಾರೆ. ಮತ್ತು ಅವರೇ ಕೈ ಹಿಡ್ದಿಲ್ಲ ಅಂದ್ಬೇಕ ಈಗ ನಮ್ಮ ಮ್ಯಾಗ ಆರೋಪ ಮಾಡೋದು ನೀವು ಪ್ರಶ್ನೆ ಬರಂಗಿಲ್ಲ.
ಜಾತಿ ಮೀರಿನೂ ನಿಮ್ಮ ಹತ್ರ ವೋಟರ್ಸ್ ಇದಾರೆ ಅನ್ನೋ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಐದು ಲಕ್ಷ ಯಾರು ಕಡಿಮೆ ಐತೇನ್ರಿ, ಅವ್ರ ಮನಸ್ಸು ಮಾಡ್ರೆ ಗೆಲ್ಸ್ಬೋದಿತ್ತು. ಅಂದ್ರೆ ಫೇಲ್ಯೂರ್ ಆಗಿದ್ದು ಸ್ಟಾರ್ಟ್ ಅಲ್ಲೇ ಅದು ಅಸೆಸ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ. ಅದು ಒಂದು ಒಂದು ಲಿಂಗಾಯತರನ್ನ ಅಸೆಸ್ಮೆಂಟ್ ಮಾಡಲಿಕ್ಕೆ ಬೆಳಗಾವಿಯಲ್ಲಿ ಆಗಿಲ್ಲ, ಅದು ಒಂದು ಕಾರಣ. ನೀವು ಎಮ್ ಎಲ್ ಎ ಹೇಳುವಂಥದ್ದು ಅದು ಒಂದು ಇನ್ನೊಂದು ಕಾರಣ ಇರ್ಬೋದು. ಇದಿಷ್ಟೇ ಡೀಪ್ ನೀರಿದೆ ಅಂತ ಅಸೆಸ್ ಮಾಡ್ಲಿಕ್ಕೆ ಆಗದಿಲ್ಲಲ್ಲ, ಹಿಂಗಾಗಿ ಸೋತೀವಿ ನಾವು.
ನಿಮ್ಮನ್ನ ಬ್ಲೇಮ್ ಮಾಡುವಂತ ಪ್ರಮೇಯ ಬರಂಗಿಲ್ಲ. ಯಾಕೆಂತಂದ್ರೆ ಅವ್ರ ಮತಕ್ಷೇತ್ರದಾಗ ಐವತ್ತೊಂದು ಸಾವಿರ
ಅದ ಅದನ್ನೇ ಹೇಳೋದಿಲ್ಲ ನಾವು, ಅದನ್ನೇ ಐದು ಲಕ್ಷ ಲಿಂಗಾಯತರಿದ್ದಾರೆ ಟೋಟಲ್ ಪಾರ್ಲಿಮೆಂಟ್ನಲ್ಲಿ.
ಅಲ್ಲ, ಸ್ವಕ್ಷೇತ್ರ ಈಗ ವಿಧಾನಸಭಾ ಕ್ಷೇತ್ರದಲ್ಲಿ
ಅವರೇ ಮೇಜರ್, ಅವರೇ ಡಾಮಿನೇಟ್. ಅವ್ರು ಯಾವ ಕಡೆ ಹೊಳ್ತಾರ ಆ ಕಡೆ ಆ ಪಕ್ಷ ಬರ್ತೈತೆ, ಅದು ಇತಿಹಾಸ.
ಅಲ್ಲ, ತಾವು ಹೊಳಸಿದ್ರಲ್ಲ ಸರ್ ಉಪಚುನಾವಣೆ ಸಂದರ್ಭದಾಗ, ಉಪಚುನಾವಣೆ ಸಂದರ್ಭದಾಗ.
ಹಾ ಬಂದಿತ್ತು ನಮ್ಗೆ ಲಿಂಗಾಯತರಾಗ ಹಾಕಿದ್ರು ಕೆಲವು ಜನ, ನಮಗೂ ಏನ ಹಾಕಿದ್ರು. ಸೊ ಅದು ಪ್ರಶ್ನೆ ಇಲ್ಲ. ಈಗ ಅವ
ಅಲ್ಲ, ನೀವು ಕಟ್ ಆಫ್ ಮಾಡಿ ಐದ್ ಸಾವಿರಕ್ಕೆ ತಂದಿಟ್ಟಿದ್ರಿ ಸರ್, ಮತ್ತೆ ಈಗ ಒಂದು ಎಂಬತ್ತಕ್ಕೆ ಹೋಯ್ತು ಸರ್.
ತಂದಿತ್ತ ಪ್ರಯತ್ನ ಮಾಡಿದ್ದೀವಿ, ಪ್ರಯತ್ನ ಮಾಡಿದ್ದೀವಿ. ಅವಾಗ ನಾವೆಲ್ಲ ಸ್ಟ್ರಾಟಜಿ ಮಾಡಿದ್ದೀವಿ. ಸೊ ಭಾಳ ಹತ್ತಿರಕ್ಕೆ ತಂದಿದ್ದೀವಿ.
ಅಂದ್ರೆ ಚಿಕ್ಕೋಡಿಯಲ್ಲಿ ನೀವು ಲಖನ್ ಜಾರಕಿಹೊಳಿ ಅವ್ರು ಗೆದ್ರಿ, ಬೆಳಗಾವಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವ್ರು, ಭೀಮಸಿ ಜಾರಕಿಹೊಳಿ ಗೆದ್ರು. ಅಂದ್ರೆ ಜಗದೀಶ್ ಶೆಟ್ಟರ್ ಕೆಲಸಕ್ಕೆ ಇವ್ರು ಮೂರು ಪ್ರಯತ್ನ ಮಾಡ್ರು, ಅಲ್ಲಿ ಪ್ರಿಯಾಂಕಾ ಮೇಡಮ್ ಕೆಲಸಕ್ಕೆ ಅಲ್ಲಿ ಅಂದ್ರೆ ಈ ಚುನಾವಣೆ ಸಕ್ಸಸ್ ಆಗಿದಾರ ಐದು ಜನ.
ಹ್ಮ್ ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಲ್ಲ, ನೀವು ಪಕ್ಷಕ್ಕೆ ಬಿಟ್ಟಿದ್ದಲ್ಲ ಸರ್, ಯಾರು ಪಕ್ಷದ ವಿರೋಧಿ ಅಂತ ಯಾರು ಇಲ್ವೇ ಇಲ್ಲ.
ಈ
ಬಿಜೆಪಿ ಪರವಾಗಿ ಅವ್ರು ಮಾಡಿದ್ರು, ಕಾಂಗ್ರೆಸ್ ಪರವಾಗಿ ನೀವು ಮಾಡಿದ್ರು ಸರ್.
ಈಗ ಹೇಳಿದ್ರ ನೀವು ಗ್ರಾಮೀಣಾಗ ಮೈನಸ್ ಆಯ್ತು ಮತ್ತೆ ನೀವು ಯಾರ ಮೇಲೆ ಬ್ಲೇಮ್ ಮಾಡೋರ? ಏನ್ ರಮೇಶ್ ಜಾರಕಿಹೊಳಿ ಹೋಗಿ ಮಾಡ್ಯಾನ ಅಲ್ಲಿ, ಬಾಲಚಂದ್ರ ಜಾರಕಿಹೊಳಿ ಹೋಗಿದಾರ?
ಯಾರಲ್ಲ ಸರ್.
ಯಾರು ಹೋಗಿಲ್ಲ ಅಲ್ಲಿ.
ರಮೇಶ್ ಜಾರಕಿಹೊಳಿ ಮೌನವಾಗಿದ್ದೇ ಜಾಸ್ತಿ ಪ್ಲಸ್ ಆಗಿದೆ.